ಇನ್ಫ್ಯಾಕ್ಟ್ ಏನು kesarugadde ಸೀಸನ್ ಟೂ ಅವರು ನಡೆಸ್ತಾ ಇರೋಂಥ ಪುರುಷರ ವಾಲಿಬಾಲ್ ಹಾಗೂ kesarugadde ota ಹಾಗೂ ಹಗ್ಗ ಜಗ್ಗಾಟ ಇವನ್ನೆಲ್ಲ ಒಂದು ಗ್ರಾಮೀಣ ಕ್ರೀಡೆಯಾಗಿ ಬೆಳೆಸಲಿಕ್ಕೆ ಈ ಪಬ್ಲಿಕ್ ಇನ್ಫ್ಯಾಕ್ಟ್ ಕಾರಣವಾಗಿರುತ್ತೆ. ಹಾಗೆ ಆ ಪ್ರಶಾಂತ್ ಸಾರಥ್ಯದಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇನ್ನೂ ನಡೆಸಿ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ, ಒಳ್ಳೆಯದಾಗಲಿ, ಶುಭವಾಗಲಿ.
ಈಗ ಪಬ್ಲಿಕ್ ಇಂಪ್ಯಾಕ್ಟಿಗೆ ಮೊದಲನಾಗಿ ಶುಭ ಹಾರೈಸುತ್ತೀನಿ. ಯಾಕಂತಂದರೆ ಎಲ್ಲರೂ ಸಮೇತ ದಿನನಿತ್ಯ ಬೇರೆ ಬೇರೆ ಬೇಡದ ವಿಚಾರಗಳನ್ನ ಮಾಧ್ಯಮದಲ್ಲಿ ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಎಲ್ಲ ಮಾಧ್ಯಮಗಳು ಅಂತ ನಾನು ಹೇಳೋಕ್ಕೋಗಲ್ಲ. ಬೇಕಾಗಿದ್ದು ಬೇಡದ್ದು ಒಂದನ್ನೇ ಅದು ಇದು ಮಾಡ್ತಿರ್ತಾರೆ. ಮಲೆನಾಡು ಭಾಗಕ್ಕೆ ಈ ಥರದೊಂದು ಪಬ್ಲಿಕ್ಕು ಬೇಕಾಗಿತ್ತು ನಮಗೆ. ಬಟ್ ಮೊದಲನೇದಾಗಿ ನಿಮ್ಮನ್ನೆಲ್ಲ ನೋಡ್ತಾ ಖುಷಿ ಆಗ್ತಾಯಿದೆ, ಖುಷಿ ಆಗ್ತಾ ಉಂಟು. ಇದನ್ನು ನಮ್ಮ ಒಂದು ಮಲೆನಾಡಲ್ಲಿ ಈ kesarugadde ಓಟವನ್ನು ಮಾಡ್ತಾಯಿದ್ದೀರಿ, ಅದು ಹಳ್ಳಿಯ ಕ್ರೀಡೆಯನ್ನು ನೆನಪಿಸ್ತಾ ಮೆಲುಕು ಹಾಕಿಸ್ತಾ ಇದ್ದೀರಿ, ಖುಷಿ ಆಗ್ತಾಯಿದೆ. ಶುಭ ಆಗಲಿ.
ಪಬ್ಲಿಕ್ ಇಂಪ್ಯಾಕ್ಟ್ ಪ್ರಶಾಂತ್ ಅವರ ಮುಂದಾಳತ್ವದಲ್ಲಿ kesarugaddeಯ ಎರಡನೇ ಆವೃತ್ತಿಯ ಸ್ಪರ್ಧೆಗಳು ನಡೀಲಿಕ್ಕಿದ್ದಾವೆ. kesarugadde ಕರಾವಳಿ ಭಾಗದಲ್ಲಿ ಬಹಳಷ್ಟು ಜನಪ್ರಿಯವಾದಂತಹ ಈವೆಂಟ್ ಅಂತೇಳಿ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಆದರೆ kesarugaddeಯ ಕಾರ್ಯಕ್ರಮದಿಂದಾಗಿ ಇಡೀ ಊರಿನವರೇ ಒಂದಾಗಿ, ವಿಶೇಷವಾಗಿ ಕೃಷಿಕರು kesarugaddeಯನ್ನು ಅವರ ಜೀವನದ ಒಂದು ಭಾಗವೇ ಅದು. ಆ ದೃಷ್ಟಿಯಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿ ಎಲ್ಲರಲ್ಲಿಯೂ ಭಾಗವಹಿಸುವಿಕೆಯನ್ನು ಮಾಡಿ ಈ kesarugaddeಯ ಮೂಲಕ, ಆಟದ ಮೂಲಕ ಜನರನ್ನು ಸೇರಿಸುವಂತಹ ಕೆಲಸ ಈ kesarugaddeಯ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಮಲೆನಾಡ ಮಡಿಲಲ್ಲಿ kesarugadde ಅಖಾಡ ಸೂಪರ್ ಆಗಿದೆ ಹೆಸರು. ಯಾಕಂದ್ರೆ ಅದು ನಮ್ಮ ಮಲೆನಾಡಿನ ಬೆಟ್ಟಗೆರೆ ಗ್ರಾಮ ಪಂಚಾಯಿತಿಯ ಬಡವನ ದಂಡೆಯಲ್ಲಿ ನಡೆಯುವಂಥ ಗದ್ದೆಯಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಇದು ಭಾರಿ ಅಚ್ಚುಕಟ್ಟಾಗಿ ನಡೀತಂತ ನನಗೆ ಖುಷಿ ಇದೆ. ಇದು ಮಲೆನಾಡಿನ ಈಗ ಮಲೆನಾಡಿನಲ್ಲಿ kesarugadde ಅಂದ್ರೆ ಈಗ ಎಲ್ಲರಿಗೂ ಮರ್ತೋದಾಗ ಮರೆತು ಹೋದಾಗಿದೆ. ಯಾಕಂದ್ರೆ ಹಿಂದೆ ನಾವು ಕೃಷಿ ಮಾಡುವಾಗ ಈಗ ಹೆಚ್ಚಿನವರು ಕೃಷಿ ಬಿಟ್ಟಿದ್ದಾರೆ. ಈ ಒಂದು ಸ್ಪರ್ಧೆಯಿಂದ, kesarugadde ಸ್ಪರ್ಧೆಯಿಂದ ನಮ್ಮೂರಲ್ಲಿ ಒಂದು ಉತ್ತಮವಾದ ಒಂದು ಮಲೆನಾಡಿನ ಅದು ರಾಜ್ಯ ಮಟ್ಟದ ಒಂದು ಆಟಕ್ಕೆ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ನಮ್ಮ ಗ್ರಾಮ ಮತ್ತು ಪಂಚಾಯಿತಿಯ ಪರವಾಗಿ ನಾನು ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಒಂದು ಸಂಚಲನ ಸೃಷ್ಟಿಸಿರ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲೇ ಹೆಸರಾಗಿರ್ತಕ್ಕಂಥ ಪಬ್ಲಿಕ್ ಇಂಪ್ಯಾಕ್ಟ್ ಅವರ ನೇತೃತ್ವ ನಡೀತಿರ್ತಕ್ಕಂಥ kesarugadde ಭಾಗ ಎರಡು ಕಳೆದ ಬಾರಿ ಕೂಡ ಇದೇ ಭಾಗದ ಇದೇ ಜಾಗದಲ್ಲಿ ನಡೆದಿತ್ತು. ಇದು ಎರಡನೇ ಬಾರಿ. ಅದು ಕಳೆದ ಬಾರಿನೇ ಒಂದು ಮೈ ರೋಮಾಂಚನಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಈ ಬಾರಿ ಇಡೀ ರಾಜ್ಯ ಮೂಡಿಗೆರೆ ಕಡೆ ತಿರುಗಿ ನೋಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಪಬ್ಲಿಕ್ ಇಂಪ್ಯಾಕ್ಟ್ ಪ್ರಶಾಂತ್ ಅವರ ತಂಡ. ಅವರ ತಂಡಕ್ಕೆ ಒಳ್ಳೆಯದಾಗಲಿ. ನಾನು ಇಪ್ಪತ್ತೊಂಬತ್ತನೇ ತಾರೀಕು ಮೂಡಿಗೆರೆ ಬಡವಂದಿನಿಯ kesarugadde ಓಟದಲ್ಲಿ ಪಾಲ್ಗೊಳ್ತೀನಿ. ನೀವು ಬನ್ನಿ, ಆಡಿ ನೋಡಿ, ಮಜಾ ಮಾಡಿ. ಆ ಒಂದು ದಿನದ ರಜೆಯ ಸವಿಯನ್ನು ಮಾಡೋಣ. ಇಡೀ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಕಂಬಳಕ್ಕಿಂತಲೂ ಅತಿ ಹೆಚ್ಚು ಈ ಗಮನ ಸೆಳೀತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ನೀವೆಲ್ಲರೂ ಬನ್ನಿ ಅಂತ ಹೇಳ್ತಾ ನಾನು ಶುಭ ಹಾರೈಸ್ತೇನೆ.
ಈ ಬಾರಿ public impact season two kesarugadde ಓಟವನ್ನು ಈ ಮೂಡಿಗೆರೆ ತಾಲೂಕು ಬಡವಂದಿಣ್ಣೆ ಎಂಬ ಎಂಬಲ್ಲಿ ಈ kesarugaddeಯನ್ನು ಈಗ ಹಮ್ಮಿಕೊಂಡಿರುತ್ತಾರೆ. ಈ ಹಿಂದೆನೂ ಸಹ kesarugadde kesarugadde ಸ್ಪರ್ಧೆಗಳನ್ನು ಇವರು ಪಬ್ಲಿಕ್ ಇಂಪ್ಯಾಕ್ಟ್ ಅವರು ತುಂಬ ಅದ್ಭುತವಾಗಿ ನಡೆಸಿಕೊಟ್ಟಿದ್ದರು. ಇದಕ್ಕೆ ನಮ್ಮ ಈ ಈ ಜಿಲ್ಲೆ ತಾಲೂಕಿನ ಜಿಲ್ಲೆಯಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ kesarugaddeಯಲ್ಲಿ ಆಟದಲ್ಲಿ ಪಾಲ್ಗೊಳ್ಳಿ ಹಾಗೂ ನಾವು ಬರ್ತೀವಿ, ನಾವು ಅಲ್ಲಿಗೆ ಭಾಗವಹಿಸ್ತೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲಿಂದ ವರ್ಷ ವರ್ಷ ನಡೀತಿರುವ kesarugadde ಕಾರ್ಯಕ್ರಮ ಸೀಸನ್ ಟೂ ಮೂಡಿಗೆರೆಯಲ್ಲಿ ನಡೀತಾ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ ಸಾರ್ವಜನಿಕವಾಗಿ ಮತ್ತು ಎಲ್ಲರಿಗೂ ಒಂದು ಆಹ್ವಾನ ಇದೆ. ನಾನು ಆ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದೀನಿ. ಆ ಕಾರ್ಯಕ್ರಮದಲ್ಲಿ ಹಗ್ಗ ಜಗ್ಗಾಟ, volleyball, throwball, hundred hundred metres ಓಟ, ಸಣ್ಣ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಒಂದು ಅವಕಾಶ ಇದೆ. ಇವತ್ತಿನ ದಿನಗಳಲ್ಲಿ ಎಲ್ಲರೂ ಬಿಸ್ನೆಸ್ಸು, ಸೋಷಿಯಲ್ media ಅಂತೇಳಿ ನಾವು ಯಾವುದೇ ಒಂದು ಲೋಕ ಯಾವುದೋ ಒಂದು ಲೋಕದಲ್ಲಿ ಇದ್ದೀವಿ. ಆದರೆ ಈ ಸತಿ ಈ ಪಬ್ಲಿಕ್ ಇಂಪ್ಯಾಕ್ಟವರು ಒಂದು ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಹಮ್ಮಿಕೊಂಡು ಯಶಸ್ವಿಯಾಗಿ ನಡಿ ನಡೆಸ್ತಿದ್ದಾರೆ. ಎಲ್ಲರಿಗೂ ಆಹ್ವಾನ ಮಾಡ್ತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಲೆನಾಡಿನ ಜನತೆ ಮಳೆಗಾಲದ ನಂತರದ ಕೃಷಿ ಚಟುವಟಿಕೆ ಹಾಗೂ ಅವರ ಜೀ ನಿತ್ಯ ಜೀವನದ ಜಂಜಾಟಗಳ ಮಧ್ಯೆ ಬಿಡುವು ಮಾಡಿಕೊಂಡು ಈ ಕ್ರೀಡಾ ಕ್ರೀಡೆಗಳಲ್ಲಿ ಬಾ kesarugadde ಕ್ರೀಡೆಗಳಲ್ಲಿ ಭಾಗವಹಿಸ್ತಿರೋದು ಬಹಳ ಸಂತೋಷದ ವಿಚಾರ. ನಾವೆಲ್ಲರೂ ಚಿಕ್ಕಂದಿನಲ್ಲಿ ಕೆಸರು ಗದ್ದೆಗಳಲ್ಲಿ ನಡೆದು ಅದರ ಬದಿಗಳಲ್ಲಿ ನಡೆಯುತ್ತಿದ್ದ ದಿನಗಳು ಸವಿನೆನಪುಗಳು ಜ್ಞಾಪಕಕ್ಕೆ ಬರ್ತದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಪಬ್ಲಿಕ್ ಇಂಪ್ಯಾಕ್ಟ್ ಟಿವಿಯ ನಮ್ಮ ಪ್ರೀತಿಯ ಪ್ರಶಾಂತ್ ಹಾಗೂ ಸಂಗಡಿಗರಿಗೆ ನಮ್ಮ ಅಭಿನಂದನೆಗಳು ಹಾಗೂ ಶುಭಾಶಯಗಳು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ದೂರದ ಊರಿನಿಂದ ಹಾರೈಸಿ ನಿಮ್ಮೆಲ್ಲರಿಗೂ ಶುಭ ಕೋರುತ್ತಿದ್ದೇವೆ. ನಮಸ್ಕಾರ.